Welcome to Viju Smart YouTube channel. ಈ ವಿಡಿಯೋದಲ್ಲಿ ಪ್ರಥಮ ಪಿ ಯು ಸಿ ಬರುವಂತಹ ಶಾಸ್ತ್ರೀಯ ಮಾಸ್ತರ ಮತ್ತವರ ಮಕ್ಕಳು, ಇದನ್ನು ಬರೆದವರು ಡಾಕ್ಟರ್ ಚನ್ನಣ್ಣ ವಾಲಿಕಾರು. ಈ ಪಾಠದ ಸಾರಾಂಶವನ್ನು ನಾನು ಹೇಳ್ತೀನಿ, ಅದಕ್ಕೆ ನಮ್ಮನ್ನು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೊದಲಿಗೆ ಲೇಖಕರ ಪರಿಚಯ. ಕವಿ, ಕತೆಗಾರ ಹಾಗೂ ಕನ್ನಡ ಪ್ರಾಧ್ಯಾಪಕರಾಗಿರುವ ಪ್ರಸಿದ್ಧರಾಗಿರುವ ಡಾಕ್ಟರ್ ಚನ್ನಣ್ಣ ವಾಲಿ ವಾಲಿಕಾರ್ ಅವರು ಸಾವಿರದ ಒಂಬೈನೂರ ನಲವತ್ತ್ಮೂರರಲ್ಲಿ ರಾಯಚೂರು ಜಿಲ್ಲೆಯ Shankar awade ಎಂಬಲ್ಲಿ ಜನಿಸಿದರು. ಹೈದರಾಬಾದ್ ಕರ್ನಾಟಕದ ಗ್ರಾಮ ದೇವತೆಗಳ ಜಾನಪದೀಯ ಅಧ್ಯಯನ ಎಂಬ ಇವರ ಮಹಾಪ್ರಬಂಧಕ್ಕೆ ಗೌರವ ಡಾಕ್ಟರೇಟ್ ಲಭಿಸಿದೆ. ಶ್ರೀಯುತರು ಒಂದು ಹೆಣ್ಣಿನ ಒಳ ಜಗತ್ತು, ಗ್ರಾಮ ಭಾರತ ಎಂಬ ಕಾದಂಬರಿಗಳನ್ನು, ಪ್ಯಾಂಥರ್ ಪದ್ಯಗಳು, ಬಂಡೆದ್ದ ದಲಿತರ ಬೀದಿ ಹಾಡುಗಳು ಎಂಬ ಕವಿತಾ ಸಂಕಲನಗಳನ್ನು ಶ್ರೀಯುತರು ಪ್ರಕಟಿಸಿದ್ದಾರೆ. janapada loka, ಕರ್ನಾಟಕದ ದೇವದಾಸಿಯರ ಸಮಸ್ಯೆಗಳು ಮುಂತಾದ ಸಂಶೋಧನಾ ಗ್ರಂಥಗಳನ್ನು ಹೊರತಂದಿರುವ ಇವರಿಗೆ ನಾಟಕ ಸಾಹಿತ್ಯ ಅಕಾಡೆಮಿ, ಜಾನಪದ ಅಕಾಡೆಮಿ, ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಹಾಗೂ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿಗಳು ಲಭಿಸಿವೆ. ಈಗ ಬನ್ನಿ ಪ್ರಿಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು, ಕಥೆಯ ಸಾರಾಂಶ ಅದರ ವಿಮರ್ಶೆ ಅಂತ ತಿಳ್ಕೊಳ್ಳೋಣ. ಕಥೆಯ ನಿರೂಪಕರು ವಿಶ್ವವಿದ್ಯಾನಿಲಯದ ವಾರ್ಷಿಕೋತ್ಸವವನ್ನು ಮುಗಿಸಿ ತಡರಾತ್ರಿ ಮನೆಗೆ ಬಂದಾಗ ಕೂಡಲೇ ಊರಿಗೆ ಬರಬೇಕೆಂಬ ಅಣ್ಣನ telegram ಕಾದಿತ್ತು. ರಾತ್ರಿ ಊಟ ಮುಗಿಸಿ ಹನ್ನೆರಡು ಗಂಟೆಯ passenger train ನಲ್ಲಿ ಶಹಾಬಾದ್ಗೆ ಪ್ರಯಾಣಿಸಲು ರೈಲ್ವೆ ನಿಲ್ದಾಣಕ್ಕೆ ಬಂದರು. ರೈಲು ಬರಲು ಇನ್ನೂ ಒಂದು ಗಂಟೆಯ ಅವಕಾಶವಿದ್ದಿತು. ಆಗ ಕಡಲೆಕಾಯಿ ಮಾರುತ್ತಾ ಬಂದಾತ ಮೂವತ್ತು ವರ್ಷಗಳ ಹಿಂದಿನ ಸಹಪಾಠಿ ಎಂಬುದು ತಿಳಿದು ಬಂದಿತು. ಆತನು ನಿರೂಪಕರ ಗುರುತು ಹಿಡಿದನು. ಇಬ್ಬರು ಹೆಂಡತಿ ಮಕ್ಕಳು, ಬಂಧು ಬಳಗದವರು ವಿವರಗಳನ್ನು ಮಾತನಾಡುತ್ತಿರುವಾಗಲೇ ರೈಲುಗಾಡಿ ಬಂದುದರಿಂದ ನಿರೂಪಕ ಮತ್ತು ಕಡಲೆಕಾಯಿ ಮಾರುವವ ಇಬ್ಬರೂ ಹತ್ತಿಕೊಂಡರು. ಆದರೆ ಲೇಖಕರು ಶಹಾಬಾದಿಗೆ ಬರುವಷ್ಟರಲ್ಲಿ ಜೋರಾಗಿ ಮಳೆ ಸುರಿಯುತ್ತಿತ್ತು. ರೈಲ್ವೆ ನಿಲ್ದಾಣದಲ್ಲಿ ವಿಪರೀತ ಜನಜಂಗುಳಿ ಇದ್ದುದರಿಂದ ಬೆಳಗಾಗುವವರೆಗೂ ಪಕ್ಕದಲ್ಲಿದ್ದ ಹೈಸ್ಕೂಲಿನಲ್ಲಿ ಕಾಲ ಕಳೆಯಲು ಯೋಚಿಸಿ ಅಲ್ಲಿದ್ದ ಜವಾನನಿಗೆ ತಾನು ಆ ಶಾಲೆಯ ಹಳೆ ವಿದ್ಯಾರ್ಥಿ ಎಂದು ಪರಿಚಯಿಸಿಕೊಂಡರು. ಜವಾನನು ನಿರೂಪಕರಿಗೆ ಮಲಗಲು ಅನುಕೂಲ ಮಾಡಿಕೊಟ್ಟನು. ನಿರೂಪಕರಿಗೆ ನಿದ್ದೆ ಬರಲಿಲ್ಲ. ಬದಲಿಗೆ ಆ ಶಾಲೆಯಲ್ಲಿ ಆಡಿದ, ಧ್ವಜಾರೋಹಣ ಮಾಡಿದ, ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿದ, ಬಹುಮಾನ ಗೆದ್ದ ಸಂಗತಿಗಳೆಲ್ಲ ನೆನಪಿಗೆ ಬಂದವು. ಶಾಲೆಗೆ ಅತಿಥಿಗಳಾಗಿ ಬಂದಿದ್ದ ಬೀಚಿ, ಕಾವ್ಯಾನಂದ, ಬೇಂದ್ರೆಯವರ ನೆನಪಾಯಿತು. ಪಾಠ ಹೇಳಿದ ಗುರುಗಳೆಲ್ಲ ನೆನಪಿಗೆ ಬಂದರು. ಆಗ ಲೇಖಕರು ಶಹಾಬಾದಿಗೆ ಓದಲು ಕರೆತಂದ ಶಾಸ್ತ್ರಿ ಮಾಸ್ತರ ನೆನಪಿನಿಂದ ನಿರೂಪಕರು ಮೂಕರಾದರು. ನಿರೂಪಕರು ತಮ್ಮ ಬಾಲ್ಯದಲ್ಲಿದ್ದುದನ್ನು ಅವರ ಅಕ್ಕನ ಊರಿನಲ್ಲಿ ಆ ಕೇರಿಯ ಯಾವ ಹುಡುಗನೂ ಶಾಲೆಗೆ ಹೋಗುತ್ತಿರಲಿಲ್ಲ. ಆದ್ದರಿಂದ ನಿರೂಪಕರು ದನ ಕಾಯಲು ಹೋಗಿ ದನ ಮೇಯಿಸುವಾಗ ಅಲ್ಲಿಗೆ ವಾತಾವರಣದಲ್ಲಿ ನಿತ್ಯ ಸುಖವನ್ನು ಅನುಭವಿಸುತ್ತಿದ್ದರು. ಇಂಥ ಹೊತ್ತಿನಲ್ಲಿ ತಮ್ಮ ಸ್ವಂತ ಊರಿನಲ್ಲಿ ಹೊಸ ಶಾಲೆಯೊಂದಿಗೆ ಶಾಸ್ತ್ರಿ ಮಾಸ್ತರ ಆಗಮನವಾಯಿತು. ಮಾಸ್ತರರು ದನ ಕಾಯುವ ನಿರೂಪಕರನ್ನು ಶಾಲೆಗೆ ಸೇರಿಸಲು ನಿರೂಪಕರ ಮಾವನಿಗೆ ಒತ್ತಾಯಿಸಿದರು. ಹಿರಿಯರ ಒತ್ತಾಯದಿಂದ ಅಕ್ಕನವರನ್ನು ಬಿಟ್ಟು ಬರಬೇಕಾಯಿತು. ಆದರೆ ದನ ಕಾಯುವುದರೊಂದಿಗೆ ದನ, ಗೆಳೆಯರು, ಹೊಳೆ, ಹಳ್ಳ, ಗಿಡ, ಮರ, ಬೆಟ್ಟ, ಹಣ್ಣು, ಹಂಪಲು ಇವುಗಳನ್ನು ಪ್ರೀತಿಸುತ್ತಿದ್ದ ನಿರೂಪಕರಿಗೆ ಶಾಲೆ ಇಷ್ಟವಾಗಲಿಲ್ಲ.
ಯಾರು ಹೇಳಿದರೂ ಒಂದಕ್ಷರವನ್ನು ಬರೆಯದೆ ಕುಳಿತಂತರಂತೆ. ಆದರೆ ಮಾಸ್ತರರ ಹೆಂಡತಿ ಅಂಬವ್ವ ತಾನು ಮಾಡಿದ ಸಿಹಿ ತಿಂಡಿಯನ್ನು ಮೂರು ಹೊತ್ತು ತಿನ್ನಿಸುತ್ತಿದ್ದಳಲ್ಲದೆ ತನ್ನೊಂದಿಗೆ ಸಂತೆಗೆ ಕರೆದೊಯ್ದು ಹೋಟೆಲುಗಳಲ್ಲಿ ಹೊಟ್ಟೆ ತುಂಬ ತಿಂಡಿ ತಿನ್ನಿಸುತ್ತಿದ್ದಳು. ಮಾಸ್ತರರು ಭಾನುವಾರಗಳಂದು ಸಿನಿಮಾಕ್ಕೆ ಕರೆದೊಯ್ಯುತ್ತಿದ್ದರು. ನಿರೂಪಕರು ಶಾಸ್ತ್ರಿ ಮಾಸ್ತರ ಹಾಗೂ ಅಂಬವ್ವನವರ ಪ್ರೀತಿಯ ಕಡಲ ಅಲೆಯಲ್ಲಿ ಮಿಂದ ಮೇಲೆ ಅಕ್ಷರ ಮಳೆಗೆ ಸಿಲುಕಿದರು. ಕಾಡಿನಿಂದ ಮನಸ್ಸು ನಿಧಾನವಾಗಿ ಶಾಲೆಗೆ ಒಲಿಯಿತು. ಮಕ್ಕಳಿಲ್ಲದ ಶಾಸ್ತ್ರಿ ಮಾಸ್ತರರು ನಿರೂಪಕರನ್ನೇ ಮಗನೆಂದು ತಿಳಿದು ಸಲಹಿದರು. ನಿರೂಪಕರು ನಾಲ್ಕನೇ ತರಗತಿ ಮುಗಿಯುವಷ್ಟರಲ್ಲಿ ಅಂಬವ್ವ ಅವಳಿ ಜವಳಿ ಮಕ್ಕಳನ್ನು ಹೆತ್ತರು. ಮಾಸ್ತರರಿಗೆ ಶಹಬಾದಿಗೆ ವರ್ಗವಾಯಿತು. ತಮ್ಮ ಹಿರಿಯ ಮಗನೆಂದು ಭಾವಿಸಿದ್ದರಿಂದ ನಿರೂಪಕರನ್ನು ತನ್ನೊಂದಿಗೆ ಕರೆದೊಯ್ದರು. ನಿರೂಪಕರು ಹತ್ತನೇ ತರಗತಿಯಲ್ಲಿರುವಾಗ ಒಂದು ದಿನ ಶಾಸ್ತ್ರಿ ಮಾಸ್ತರು ಅವಳಿ ಮಕ್ಕಳಿಬ್ಬರು ಶಾಲೆಯಿಂದ ಬರುವಾಗ ದಾರಿಯಲ್ಲಿ ಲಾರಿಗೆ ಸಿಕ್ಕಿ ಅಲ್ಲೇ ಪ್ರಾಣ ಬಿಟ್ಟರು. ಇದನ್ನು ಕೇಳಿದ ಅಂಬವ್ವ ಎದೆಯೊಡೆದು ಸತ್ತಳು. ಮೂರು ಶವವನ್ನು ಒಟ್ಟಿಗೆ ಮಣ್ಣು ಮಾಡಿದರು. ಶಾಸ್ತ್ರಿ ಮಾಸ್ತರರಿಗೆ ಒದಗಿದ ಆಘಾತಕ್ಕೆ ಕಣ್ಣೀರು ಮಿಡಿಯದವರೇ ಇರಲಿಲ್ಲ. ಎಲ್ಲರನ್ನೂ ಕಳೆದುಕೊಂಡ ಶಾಸ್ತ್ರಿ ಮಾಸ್ತರು ಆರು ತಿಂಗಳು ಶಾಲೆಗೆ ಬರಲಿಲ್ಲ. ಇನ್ನು ಹತ್ತು ವರ್ಷ ಸೇವಾವಧಿ ಇರುವಾಗಲೇ ತಾವೇ ಸ್ವಯಂ ನಿವೃತ್ತಿ ಪಡೆದರು. ಹೆಂಡತಿ ಮತ್ತು ಮಕ್ಕಳ ಹೆಸರಲ್ಲಿದ್ದ ವಿಮೆ ಹಣವನ್ನು, ಬ್ಯಾಂಕ್ ಬ್ಯಾಂಕಿನ ಹಣವನ್ನು, ನಿವೃತ್ತಿ ಹಣವನ್ನು ಸೇರಿಸಿ ತಾವು ಬಾಡಿಗೆ ಇದ್ದ ಮನೆಯನ್ನೇ ಖರೀದಿ ಮಾಡಿದರು. ಅಲ್ಲೇ ಅನಾಥ ಬಾಲಕರ ಆಶ್ರಮವನ್ನು ತೆರೆದು ಶಾಲೆಗೆ ಕಲಿಯಲು ಬರುವ ನಿರ್ಗತಿಕ ಬಡವ ಅನಾಥ ಮಕ್ಕಳನ್ನು ದಾಖಲು ಮಾಡಿಕೊಂಡರು. ಅವರ ಊಟ, ವಸತಿ, ಬಟ್ಟೆ, ಪುಸ್ತಕಗಳ ಖರ್ಚು ನೋಡಿಕೊಳ್ಳುತ್ತಾ ಆ ಕೆಲಸದಲ್ಲಿ ಹೆಂಡತಿ ಮಕ್ಕಳ ಸಾವಿನ ನೋವನ್ನು ಸಹ್ಯವಾಗಿಸಿಕೊಂಡರು. ಈಗ ನಿರೂಪಕರು ಪುನಃ ಆ ಆಶ್ರಮಕ್ಕೆ ಬಂದರು. ಅವರನ್ನು ಕಂಡ ಶಾಸ್ತ್ರಿ ಮಾಸ್ತರರು ತನ್ನ ಹಿರಿಯ ಮಗ ಬಂದನೆಂದು ತಬ್ಬಿಕೊಂಡು ಕಣ್ಣೀರು ಹರಿಸಿದರು. ಲೇಖಕರ ಕಣ್ಣುಗಳು ಒದ್ದೆಯಾದವು. ಇಲ್ಲಿಗೆ ಈ ಶಾಸ್ತ್ರಿ ಮಾಸ್ತರ ಮತ್ತವರ ಮಕ್ಕಳು ಪಾಠದ ಸಾರಾಂಶ ಮತ್ತು ವಿಮರ್ಶೆ ಮುಗೀತು. ವಿಡಿಯೋಕ್ಕೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಒಳ್ಳೆಯದಾಗಲಿ.